ಕರ್ನಾಟಕದ ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಹೀಗಿದೆ. ಅಡಿಕೆ ಆಪಿ ಯಲ್ಲಾಪುರ 68,901ರಿಂದ 74,675ರವರೆಗೆ, ಸರಾಸರಿ 74,675. ಅಡಿಕೆ ಬೆಟ್ಟೆ ಸಿರ್ಸಿ 45,126ರಿಂದ 56,831ರವರೆಗೆ, ಸರಾಸರಿ 49,519. ಅಡಿಕೆ ಬಿಳೆಗೋಟು ಸಾಗರ 12,199ರಿಂದ 37,777, ಸರಾಸರಿ 34,300. ಬಿಳೆಗೋಟು ಸಿರ್ಸಿ 26,600ರಿಂದ 41,299ರವರೆಗೆ, ಸರಾಸರಿ 32,644. ಅಡಿಕೆ ಬಿಳೆಗೋಟು ಯಲ್ಲಾಪುರ 16,009ರಿಂದ 36,099ರವರೆಗೆ, ಸರಾಸರಿ 28,899. ಅಡಿಕೆ ಚಾಲಿ ಸಾಗರ 26,666ರಿಂದ 46,377, ಸರಾಸರಿ 45,599. ಅಡಿಕೆ ಚಾಲಿ ಸಿರ್ಸಿ 43,701ರಿಂದ 51,898, ಸರಾಸರಿ 49,519. ಅಡಿಕೆ ಚಿಪ್ಪು ಕುಮಟ 15,699ರಿಂದ 39,699, ಸರಾಸರಿ 35,749. ಅಡಿಕೆ ಚೂರು ಭದ್ರಾವತಿ 10,000ದಿಂದ 12,900, ಸರಾಸರಿ 11,500. ಅಡಿಕೆ ಕೋಕಾ ಮಂಗಳೂರು 25,000ದಿಂದ 35,500, ಸರಾಸರಿ 30,300. ಅಡಿಕೆ ಕೋಕಾ ಪುತ್ತೂರು 20,000ದಿಂದ 35,500, ಸರಾಸರಿ 28,500. ಅಡಿಕೆ ಕೋಕಾ ಸುಳ್ಯ 18,000ದಿಂದ 30,000, ಸರಾಸರಿ 24,000. ಅಡಿಕೆ ಕೋಕಾ ಬೆಳ್ತಂಗಡಿ 14,500ರಿಂದ 26,000, ಸರಾಸರಿ 22,000. ಕೋಕಾ ಸಾಗರ 11,100ರಿಂದ 34,500, ಸರಾಸರಿ 30,389. ಅಡಿಕೆ ಕೋಕಾ ಕುಮಟ 14,617ರಿಂದ 34,889, ಸರಾಸರಿ 32,429. ಅಡಿಕೆ ಕೋಕಾ ಯಲ್ಲಾಪುರ 15,499ರಿಂದ 30,899, ಸರಾಸರಿ 28,699. ಅಡಿಕೆ ಹೊನ್ನಾಳಿಯೊಳಗೆ 25,500ರಿಂದ 25,500. ಅಡಿಕೆ ಹಳೆ ಚಾಲಿ ಕುಮಟ 39,099ರಿಂದ 50,639ರವರೆಗೆ, ಸರಾಸರಿ 48,579. ಅಡಿಕೆ ಹಳೆ ಚಾಲಿ ಯಲ್ಲಾಪುರ 37,000ದಿಂದ 51,508, ಸರಾಸರಿ 49,878. ಅಡಿಕೆ ಹೊಸ ಚಾಲಿ ಕುಮಟ 37,699ರಿಂದ 45,600, ಸರಾಸರಿ 42,619. ಅಡಿಕೆ ಹೊಸ ಚಾಲಿ ಯಲ್ಲಾಪುರ 34,299ರಿಂದ 43,888, ಸರಾಸರಿ 39,811. ಅಡಿಕೆ ಕೆಂಪುಗೋಟು ಸಾಗರ 13,129ರಿಂದ 42,591, ಸರಾಸರಿ 39,689. ಕೆಂಪುಗೋಟು ಸಿರ್ಸಿ 23,699ರಿಂದ 35,169, ಸರಾಸರಿ 26,874. ಕೆಂಪುಗೋಟು ಯಲ್ಲಾಪುರ 19,099ರಿಂದ 41,519, ಸರಾಸರಿ 37,719. ಅಡಿಕೆ ನ್ಯೂ ವೆರೈಟಿ ಪುತ್ತೂರು 26,000ದಿಂದ 45,000, ಸರಾಸರಿ 30,000. ನ್ಯೂ ವೆರೈಟಿ ಸುಳ್ಯ 34,000ದಿಂದ 44,000, ಸರಾಸರಿ 38,000. ನ್ಯೂ ವೆರೈಟಿ ಬೆಳ್ತಂಗಡಿ 28,000ದಿಂದ 45,000, ಸರಾಸರಿ 31,000. ಅಡಿಕೆ ಓಲ್ಡ್ ವೆರೈಟಿ ಸುಳ್ಯ 44,000ದಿಂದ 54,500, ಸರಾಸರಿ 47,000. ಓಲ್ಡ್ ವೆರೈಟಿ ಬೆಳ್ತಂಗಡಿ 48,000ದಿಂದ 53,500, ಸರಾಸರಿ 52,000. ಅಡಿಕೆ ಸರಾಸರಿ ಬೆಳ್ತಂಗಡಿ ಇತರೆ 24,000ದಿಂದ 35,000, ಸರಾಸರಿ 26,000. ಅಡಿಕೆ ಇತರೆ ಭದ್ರಾವತಿ 17,500ರಿಂದ 29,333, ಸರಾಸರಿ 17,500. ಅಡಿಕೆ ರಾಶಿ ಸಾಗರ 44,000ದಿಂದ 58,910, ಸರಾಸರಿ 57,809. ಅಡಿಕೆ ರಾಶಿ ಸಿರ್ಸಿ 52,909ರಿಂದ 59,096, ಸರಾಸರಿ 56,394. ರಾಶಿ ಅಡಿಕೆ ಯಲ್ಲಾಪುರ 50,869ರಿಂದ 66,000, ಸರಾಸರಿ 58,999. ಅಡಿಕೆ ಸಿಪ್ಪೆಗೋಟು ದಾವಣಗೆರೆ 12,000, ಸಿಪ್ಪೆಗೋಟು ಹೊನ್ನಾಳಿ ಒಳಗೆ 10,000, ಸಿಪ್ಪೆಗೋಟು ಭದ್ರಾವತಿ 10,000, ಸಿಪ್ಪೆಗೋಟು ಸಾಗರ 8,290ರಿಂದ 25,285, ಸರಾಸರಿ 23,511. ಅಡಿಕೆ ತಟ್ಟಿಬೆಟ್ಟೆ ಯಲ್ಲಾಪುರ 38,819ರಿಂದ 53,699, ಸರಾಸರಿ 50,209. ಅಡಿಕೆ ಕೆಂಪು ಪಿರಿಯಾಪಟ್ಟಣ 27,000. ಅಡಿಕೆ ರಾಶಿ ಚನ್ನಗಿರಿ 56,712ರಿಂದ 59,299, ಸರಾಸರಿ 57,993. ಅಡಿಕೆ ರಾಶಿ ಶಿಕಾರಿಪುರ 57,316ರಿಂದ 57,316ರವರೆಗೆ. ಯಲ್ಲಾಪುರದ APMC rate ಆಪಿ ಅಡಿಕೆ 66,901, ರಿಂದ 74,675ರವರೆಗೆ, ಸರಾಸರಿ 74,675. ರಾಶಿ ಅಡಿಕೆ 50,869ರಿಂದ 66,000, ಸರಾಸರಿ 58,999. ಬೆಟ್ಟೆ ಅಡಿಕೆ ಯಲ್ಲಾಪುರ 38,810ರಿಂದ 53,699, ಸರಾಸರಿ 50,209. ಕೆಂಪುಗೋಟು 19,099ರಿಂದ 41,519, ಸರಾಸರಿ 37,719. ಬಿಳೆಗೋಟು 16,000ದಿಂದ 36,099, ಸರಾಸರಿ 26,699. ಚಾಲಿ ಹೊಸದು 34,290ರಿಂದ 43,888, ಸರಾಸರಿ 39,811. ಚಾಲಿ ಅಡಿಕೆ 37,000ರಿಂದ 51,508, ಸರಾಸರಿ 49,878. ಕೋಕಾ ಅಡಿಕೆ 15,499ರಿಂದ 30,699, ಸರಾಸರಿ 26,699. ಕಾಳು ಮೆಣಸು ಯಲ್ಲಾಪುರ APMC ಒಳಗೆ 42,009ರಿಂದ 66,695, ಸರಾಸರಿ 65,675. ಇನ್ನು ಸ್ಥಳೀಯ ಮಾರುಕಟ್ಟೆ ಸಿರ್ಸಿ ಮತ್ತು ಯಲ್ಲಾಪುರ TSS ಮತ್ತು TMS ಅಲ್ಲಿ ಹೀಗಿದೆ. ರಾಶಿ ಅಡಿಕೆ TSS ಸಿರ್ಸಿಯಲ್ಲಿ 54,609ರಿಂದ 59,096, ಸರಾಸರಿ 56,394. ಬೆಟ್ಟೆ ಅಡಿಕೆ 45,126ರಿಂದ 54,096, ಸರಾಸರಿ 49,519. ಕೊಳೆ ಅಡಿಕೆ ಸಿರ್ಸಿಯಲ್ಲಿ TSS 23,699ರಿಂದ 37,218, ಸರಾಸರಿ 30,861. ಕೆಂಪುಗೋಟು 23,699ರಿಂದ 33,699, ಸರಾಸರಿ 26,874. ಚಾಲಿ ಅಡಿಕೆ 44,689ರಿಂದ 51,898, ಸರಾಸರಿ 49,519. ಚಾಲಿ 44,689ರಿಂದ 51,898ರವರೆಗೆ, ಸರಾಸರಿ 49,519. ಅಂದರೆ ಓಳು ಚಾಲಿ ಇದು ಈಗ ಹೇಳಿದ್ದು. ಬೆಳೆಗೋಟು 26,600ರಿಂದ 39,899, ಸರಾಸರಿ 32,644. ಚಾಲಿ ಕೆಂಪು 28,899ರಿಂದ 40,359ರವರೆಗೆ, ಸರಾಸರಿ 37,157. ಕೋಕಾ ಅಡಿಕೆ TSS ಸಿರ್ಸಿಯಲ್ಲಿ 13,399ರಿಂದ 28,899ರವರೆಗೆ, ಸರಾಸರಿ 23,899.
ಕಾಳುಮೆಣಸು ಸಿರ್ಸಿ TSS ಅಲ್ಲಿ 61,680ರಿಂದ 67,000ದವರೆಗೆ, ಸರಾಸರಿ 64,314. ಇನ್ನು ಸಿರ್ಸಿ TMS ಅಲ್ಲಿ ಅಡಿಕೆ ರೇಟು ರಾಶಿ ಅಡಿಕೆ 52,909ರಿಂದ 58,311, ಸರಾಸರಿ 56,353. ಬೆಟ್ಟೆ ಅಡಿಕೆ 48,399ರಿಂದ 56,831, ಸರಾಸರಿ 52,732. ಚಾಲಿ ಅಡಿಕೆ 43,701ರಿಂದ 51,799, ಸರಾಸರಿ 49,270. ಬೆಳೆಗೋಟು 40,299ರಿಂದ 41,299, ಸರಾಸರಿ 40,799. ಚಾಲಿ ಕೆಂಪು 20,211ರಿಂದ 43,691, ಸರಾಸರಿ 34,040. ಇನ್ನು ಹಸಿ ಅಡಿಕೆ ದರ TMS ಅಲ್ಲಿ ಹಸಿ ಅಡಿಕೆ ಕೊನೆ 6,172ರಿಂದ 6,919, ಹಸಿ ಅಡಿಕೆ ತೆರೆ ಅಡಿಕೆ 6,409ರಿಂದ 7,511, ಗೋಟಡಿಕೆ ಕೊನೆ 7,229ರಿಂದ 9,480, ಗೋಟಡಿಕೆ ತೆರೆ ಅಡಿಕೆ 8,515ರಿಂದ 9,099, ಸಿಪ್ಪೆ ಚಾಲಿ 3,615ರಿಂದ 19,299. ಇನ್ನು ಕರ್ನಾಟಕದಲ್ಲಿ ಕಾಳುಮೆಣಸುಗಳ ದರ ಹೀಗಿದೆ. ಕಾಳುಮೆಣಸು ಪುತ್ತೂರೊಳಗೆ 27,000ದಿಂದ 66,000ದವರೆಗೆ, ಸರಾಸರಿ 40,000. ಕಾಳುಮೆಣಸು ಸುಳ್ಯ 31,000ದಿಂದ 67,500, ಸರಾಸರಿ 56,000. ಕರಿಮೆಣಸು ಸಿರ್ಸಿ 61,680ರಿಂದ 67,000, ಸರಾಸರಿ 64,314. ಕಾಳುಮೆಣಸು ಇತರೆ ಸಾಗರ 65,009ರಿಂದ 65,009ರವರೆಗೆ. ಕಾಳುಮೆಣಸು ಇತರೆ ಯಲ್ಲಾಪುರ 42,009ರಿಂದ 66,695, ಸರಾಸರಿ 65,675. ಕರ್ನಾಟಕದ ಇಂದಿನ ಅಡಿಕೆ ಮಾರುಕಟ್ಟೆ ಹಾಗೂ ಕಾಳುಮೆಣಸು ದರವನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.